ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ಎಸ್ ಎಚ್ ಇ ಕ್ರಿಯೇಷನ್ಸ್ಗೆ ಸ್ವಾಗತ ಹಾಯ್ ಫ್ರೆಂಡ್ಸ್ ಇವತ್ತೊಂದು ಸಿಂಪಲ್ ಆ್ಯಂಡ್ ಈಸಿ ಹೊಸ ರೀತಿಯ ಒಂದು ಕ್ರೋಶ ಬ್ರಾಡರ್ ಡಿಸೈನ ಹಾಕ್ತಾ ಇದ್ದೀನಿ ವಿತೌಟ್ ಕುಚ್ಚು ಡಿಸೈನ್ ಅಂತಲೇ ಹೇಳ್ಬೋದು ಸೊ ಕುಚ್ಚು ಇಷ್ಟಪಡಲಾರ್ದವರು ಆರಾಮಾಗಿ ಈ ಡಿಸೈನ ಟ್ರೈ ಮಾಡಿ ತುಂಬ ಚೆನ್ನಾಗಿದೆ ತುಂಬ ಬೇಗ ಹಾಕೋಬೋದು ಸೊ ಸ್ಯಾರಿ ಕಲರ್ ಕಾಂಬಿನೇಷನ್ ಬಂದು ಈ ರೀತಿ ಇದೆ ಇದಕ್ಕೆ ದಾರ ಬಂದು ನಾನು ಬಾಡಿ ಕಲರು ಗ್ರೀನ್ ಕಲರ್ ದಾರ ಎಂಟು ಎಳೆ ದಾರ ತೊಗೊಂಡಿದ್ದೀನಿ ನೀವು ಬೇಕಿದ್ದರೆ ಆರು ಎಳೆ ಕೂಡ ಹಾಕೋಬೋದು ಆದಷ್ಟು ಒಂದೇ ಸ್ಟೆಪ್ಪಲ್ಲಿ ಹಾಗೆ ಒಂದೇ ಮೆಥಡಲ್ಲಿ ಹಾಕುವಂಥ ಸ್ಮಾಲ್ ಡಿಸೈನ್ ಆಗಿದ್ದರೆ ಆದಷ್ಟು ಎಂಟು ಎಳೆ ತೊಗೊಳ್ಳಿ ಆ ಡಿಸೈನ್ ಅನ್ನೋದು ಸ್ವಲ್ಪ ತಿಕ್ಕಾಗಿ ನೀಟಾಗಿ ಕಾಣಿಸುತ್ತೆ ಇದಕ್ಕೆ ಬೀಡ್ಸ್ ಬಂದು ಸ್ಯಾರಿಯಲ್ಲಿ ಕಿ ಸಿಲ್ವರ್ ಇದೆ ಹಾಗೆ ಕಾಪರ್ ಕೂಡ ಇದೆ ಸಿಲ್ವರ್ ಕಲರ್ ಬೀಡ್ಸು ನಾನು ರೌಂಡ್ ಶೇಪ್ ಇರೋಂಥದ್ದು ಈ ರೀತಿ ಸ್ಮಾಲ್ ಸೈಜ್ ಬೀಡ್ಸ್ನ ತೊಗೊಂಡಿದ್ದೀನಿ ಹಾಗೆ ಗೋಲ್ಡ್ ಕಲರು ಲೀವ್ ಬೀಡ್ಸ್ನ ಕೂಡ ತೊಗೊಂಡಿದ್ದೀನಿ ಸೊ ಎರಡು ರೀತಿಯ ಬೀಡ್ಸು ಈ ಡಿಸೈನ್ಗೆ ನಾನು ಇದ್ದೀನಿ ಕುಚ್ಚು ಇಲ್ಲ ಹಂಗಾಗಿ ಸ್ವಲ್ಪ ಮಣಿನ ತೊಗೊಂಡ್ಬಿಟ್ಟು ವರ್ಕ್ ಮಾಡ್ತಾ ಇದ್ದೀನಿ ರೆಗ್ಯುಲರ್ ಆಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು ನೈನ್ ತೊಗೊಂಡಿದ್ದೀನಿ ಫ್ರೆಂಡ್ಸ್ ಟೆನ್ ಅಥವಾ ಲೆವೆನ್ ಆದರೂ ಕೂಡ ನಡೆಯುತ್ತೆ ನೀವು ನೋಡ್ಬೋದು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನೀಡಲ್ ನಂಬರು ಕಾಮೆಂಟಲ್ಲಿ ಕೇಳ್ತಿದ್ದೀರಾ ನೀಡಲ್ ನಂಬರ್ ಹೇಳಿ ನೀಡಲ್ ನಂಬರ್ ಹೇಳಿ ಅಂತ ಸೊ ನಾನು ಬಳಸೋದು ನೈನ್ ತೊಗೊಂಡಿದ್ದೀನಿ ನೀವು ಆದರೂ ತೊಗೋಬೋದು ಟೆನ್ ಅಥವಾ ಲೆವೆನ್ ಆದರೂ ಕೂಡ ನಡಿಬೋದು ಕೆಲವೊಬ್ಬರು ಹದಿನಾಲ್ಕು ನಂಬರ್ ನೀಡಲ್ ಕೂಡ ಬಳಸ್ತಾರೆ ಸೊ ನಾನು ಬಂದು ಇದೇ ರೀತಿ ಒಂಬತ್ತು ನಂಬರ್ ನೀಡನ್ನೇ ಬಳಸ್ತೀನಿ ಸೊ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೊಸಗ್ರಿ ಯಾರಾದರೂ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನಕ್ಕಂಥ ಫಸ್ಟ್ ವೀಡಿಯೋ ನೋಟಿಫಿಕೇಶನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ನೀವು ಕೊಡೋ ಒಂದು ಆ ಒಂದು ಲೈಕಿಂದ ನನ್ನ ಚಾನಲ್ ಅನ್ನೋದು ಇನ್ನು ಸ್ವಲ್ಪ ಜನಕ್ಕೆ ತಲುಪುತ್ತೆ ಫಸ್ಟ್ ನೋಡಿ ಆ ಸ್ಟಾರ್ಟಿಂಗಲ್ಲಿ ಯಾವಾಗಲೂ ನೀಡಲ್ನ ಹಾಕ್ಬಿಟ್ಟು ದಾರನ ತೊಗೊಂಡು ಲಾಕ್ ಮಾಡ್ತೀವಲ್ವಾ ಆ ರೀತಿ ಲಾಕನ್ನು ಮಾಡ್ಕೊತಾ ಇದ್ದೀನಿ ಸೊ ಫಸ್ಟು ಒಂದು ಲಾಕ್ ಹಾಕಿದ ಮೇಲೆ ಪಕ್ಕದಲ್ಲಿ ಇನ್ನೊಂದು ಲಾಕ್ ಈ ರೀತಿ ಎರಡು ಲಾಕ್ ಹಾಕಿದ ಮೇಲೆ ಒನ್ ಚೈನ್ ಟೂ ಚೈನ ಹಾಕ್ಕೊತಾ ಇದ್ದೀನಿ ಆ ಟೂ ಚೈನ್ ಹಾಕ್ಕೊಂಬಿಟ್ಟು ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಅದೇ ಪಕ್ಕಕ್ಕೆ ಜಸ್ಟ್ ಒಂದು ಎರಡು ಪಾಯಿಂಟಷ್ಟು ಗ್ಯಾಪ್ ಕೊಟ್ಬಿಟ್ಟು ನೀಡನ್ನ ಬಟ್ಟೆಗೆ ಹಾಕಿ ಮತ್ತು ದಾರನ ಈ ರೀತಿ ಎಳ್ಕೊಂಡು ಸೊ ಈಗ ಬಂದು ಡಬಲ್ ಕೃಷಿಯನ್ನು ಮಾಡ್ಕೊತಾ ಇದ್ದೀನಿ ಸೊ ಎರಡರಲ್ಲಿ ಒಂದು ಸರಿ ಮತ್ತು ಎರಡರಲ್ಲಿ ಒಂದು ಸರಿ ಸೊ ನಾನು ಹಾಕ್ತಾ ಇಲ್ಲ ಅಲ್ಲ ಇಲ್ಲಿ ಸ್ಟಾರ್ಟಿಂಗೇ ನಾನು ಮಣಿನ ತೊಗೊತಾ ಇದ್ದೀನಿ ರೌಂಡ್ ಶೇಪ್ ಇರೋಂಥದ್ದು ಸಿಲ್ವರ್ ಕಲರ್ ಬೀಡನ್ನೇ ತೊಗೊಂಡಿದ್ದೀನಿ ಸ್ಟಾರ್ಟಿಂಗಲ್ಲಿ ಈ ರೀತಿ ಬೀಡ್ ತೊಗೊಂಬಿಟ್ಟು ಬೀಡ್ ಲಾಕ್ ಮಾಡ್ಕೊತೇಳ್ತಾ ಇದೀನಿ ಸೊ ಮಣಿನ ಹಾಕಿಬಿಟ್ಟು ಬೀಡ್ ಲಾಕ್ ಮಾಡಿ ಮತ್ತೆ ಒನ್ ಟೈಮ್ ಮೇಲೆ ದಾರ ಸುತ್ಕೊಂಡು ಇಲ್ಲಿ ನಾವು ಒಂದು ಡಬಲ್ ಕೃಷಿ ಕಂಬ ಟೂ ಚೈನ್ ಏನಿದೆ ಅಲ್ವಾ ಇದರ ಒಳಗಡೆ ನೀಡಲ್ಲ ಹಾಕಿ ದಾರನ ತಗೊಂಡು ಎರಡರಲ್ಲಿ ಒಂದು ಸರಿ ದಾರನ ಪಾಸ್ ಮಾಡಿಕೊಂಡು ಈಗ ನೀಡಲ್ ಮೇಲೆ ಎರಡು ದಾರ ಇದೆ ಅಲ್ವ ಇದು ಹಾಗೆ ಇರಬೇಕು ಮತ್ತು ಒನ್ ಟೈಮ್ ನೀಡಲ್ ಮೇಲೆ ದಾರ ಸುತ್ತಕೊಂಡು ಈ ಡಬಲ್ ಕೃಷಿ ಕಂಬದಲ್ಲಿ ಹೋಗಿ ಮತ್ತೆ ಎರಡು ಒಂದು ಸರಿ ದಾರನ ಪಾಸ್ ಮಾಡಿಕೊಂಡು ಈಗ ಮೇಲೆಯ ದಾರ ಕೂಡ ಹಾಗೆ ಅದನ್ನು ನೀಡಲ್ ಮೇಲೆ ಉಣಿಸ್ಕೊಳ್ಳೋಣ ಮತ್ತು ನೀಡಲ್ ಮೇಲೆ ದಾರ ಸುತ್ತಕೊಂಡು ಮತ್ತು ಈ ಡಬಲ್ ಕೃಷಿಯಲ್ಲಿ ಹೋಗಿಬಿಟ್ಟು ಎರಡರಲ್ಲಿ ಒಂದು ಸರಿ ಮಾಡಿ ಈಗ ನೋಡಿ ನೀಡಲ್ ಮೇಲೆ ತ್ರೀ ಟೈಮ್ ದಾರ ಹಾಗೇ ಇದೆ ಈಗ ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೊಂಡು ಈಗ ನಾಲ್ಕು ಬರಿ ಆಯಿತು ಇದು ಬಂದು ಫೈವ್ ಇದು ಬಂದು ಸಿಕ್ಸ್ ಸೊ ಟೋಟಲ್ ಆಗಿ ನೋಡಿ ಇಲ್ಲಿ ಆ ಫಸ್ಟ್ ಚೈನ್ ಬಿಟ್ಬಿಟ್ಟು ನಾನಿಲ್ಲಿ ಫೈವ್ ಟೈಮ್ ಡಬಲ್ ಕೃಷಿ ಮಾಡ್ಕೊಂಡಿದ್ದೀನಿ ಫೈವ್ ಟೈಮ್ ಡಬಲ್ ಕೃಷಿ ಮಾಡಿದಾಗ ಒಂದ್ಸರಿ ದಾರನ ಪಾಸ್ ಮಾಡಿಕೊಂಡು ಮೇಲೆ ಇರುವಂಥ ದಾರನ ಹಾಗೆ ನೀಡದ ಮೇಲೆ ಉಳಿಸ್ಕೊಂಡಿದ್ದೀನಿ ಈಗ ಇನ್ನೊಂದು ಟೈಮ್ ನಾನು ಮಾಡ್ಕೊತೀನಿ ಆಗಿ ನಾನು ಆರು ಬಾರಿ ಈ ರೀತಿ ಡಬಲ್ ಕೃಷಿ ಕಂಬಗಳನ್ನ ಪಾಸ್ ಮಾಡಿಕೊಂಡು ಈ ರೀತಿ ದಾರ ಅನ್ನೋದು ಉಳಿಸ್ಕೊಂಡಿದ್ದೀನಿ ನೋಡಿ ಈ ರೀತಿ ಬರುತ್ತೆ ಸೊ ಇದನ್ನು ಎಲ್ಲ ದಾರನ ಒಂದು ಸರಿ ನೀಡಲ್ ಮೇಲೆ ದಾರ ಸುತ್ಕೊಂಡು ಎಲ್ಲ ದಾರನ ಒಟ್ಟಿಗೆ ಈ ರೀತಿ ಪಾಸ್ ಮಾಡಿಕೊಂಡು ಇದನ್ನು ಲಾಕ್ ಮಾಡ್ಕೊಳ್ಳೋಣ ಸೊ ಈ ರೀತಿ ಲಾಕ್ ಮಾಡಿದ್ದೀನಿ ಸೊ ಈ ರೀತಿ ಲಾಕನ್ನು ಹಾಕಿದ ಮೇಲೆ ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಈಗ ನೆಕ್ಸ್ಟ್ ಬಂದು ನೋಡಿ ಎಲೆ ಇರುವಂಥ ಬಿಡಿಸಿನ ಹಾಕ್ತಾಯಿದ್ದೀನಿ ಈ ರೀತಿ ಎಲೆ ಇರುವಂಥ ಬಿಡಿಸಿನ ಹಾಕಿ ಇದನ್ನು ಲಾಕ್ ಮಾಡ್ಕೊಳ್ಳೋಣ ಈ ರೀತಿ ಲಾಕ್ ಹಾಕಿದ ಮೇಲೆ ಮತ್ತೆ ನೀಡಲ್ ಮೇಲೆ ಒನ್ ಟೈಮ್ ದಾರನ ಸುತ್ತಕೊಂಡು ಕರೆಕ್ಟಾಗಿ ಅದು ಎಲ್ಲಿಗೆ ರೀಚ್ ಆಗುತ್ತೆ ನೋಡಿಕೊಂಡು ಆದಷ್ಟು ಎಳೀತಾ ಹಾಕೋದು ಬೇಡ ಒಂದೆರಡು ಹಾಕೋವರೆಗೆ ನಿಮಗೆ ಆ ಕಡೆ ಈ ಕಡೆ ಇಟ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಸೊ ಒಂದೆರಡು ಈ ರೀತಿ ಹಾಕಿಬಿಟ್ರೆ ಬಫ್ಗಳನ್ನ ಹಾಕಿಬಿಟ್ರೆ ನೀವು ಆರಾಮಾಗಿ ಡಿಸೈನ ಹಾಕ್ಕೊಂಡು ಹೋಗ್ಬೋದು ಸೊ ಮೆಜರ್ಮೆಂಟ್ನ ನೋಡಿಕೊಂಡು ಮತ್ತೆ ಒಂದು ಡಬಲ್ ಕೃಷಿ ಕಂಬನ ಹಾಕ್ಕೊಳ್ಳೋಣ ಇಲ್ಲಿ ನಾನು ಆ ಮಣಿ ತೊಗೊಳ್ತಾ ಇಲ್ಲ ಹಾಗೆ ಡೈರೆಕ್ಟ್ ಆಗೇ ಬಫಿಗೆ ವರ್ಕ್ ಅನ್ನೋದು ಕಂಪ್ ಕಂಟಿನ್ಯೂ ಮಾಡ್ತೀನಿ ಸೊ ಮತ್ತೆ ಈಗ ಒನ್ ಚೈನ್ ಟೂ ಚೈನ್ ಹಾಕ್ಕೊಳ್ಳೋಣ ಟೂ ಚೈನ್ ಹಾಕಿ ಮತ್ತೆ ನೀಡ ಮೇಲೆ ದಾರ ಸುತ್ಕೊಂಡು ಇಲ್ಲೇನು ಡಬಲ್ ಕೃಷಿ ಕಂಬ ಗ್ಯಾಪ್ ಏನಿದೆಯಲ್ವಾ ಅಲ್ಲಿ ಸೇಮ್ ಮತ್ತು ಡಬಲ್ ಕೃಷಿಯನ್ನು ಒಂದು ಸರಿ ದಾರನ ಪಾಸ್ ಮಾಡಿಕೊಂಡು ಉಳಿದಿರುವಂಥ ಹಾಗೆ ದಾರಾನ ಉಳಿಸ್ಕೋಬೇಕಾಗತ್ತೆ ಮೂರು ನಾಲ್ಕು ಐದು ಆರು ಏಳು ಏಳು ದಾರಗಳ ಒಟ್ಟಿಗೆ ಈ ರೀತಿ ಹಾಕಿಬಿಟ್ಟು ಎಲ್ಲ ದಾರನ ಒಂದೇ ರೀತಿ ಪಾಸ್ ಮಾಡಿಕೊಂಡು ಇದನ್ನು ಲಾಕ್ ಮಾಡ್ಕೊಳ್ಳೋಣ ಲಾಕ್ ಹಾಕಿದ ಮೇಲೆ ಈಗ ಮತ್ತೆ ಸೇಮ್ ಎಲೆ ಬಿಡ್ಸನ್ನು ತೊಗೊತಾ ಇದ್ದೀನಿ ಒಂದು ಫೋರ್ ಅಥವಾ ಫೈವ್ ಎಲೆ ಬೀಡ್ಸ್ಗಳು ಒಂದೇ ಹತ್ತದಲ್ಲಿ ಹಾಕಿಬಿಟ್ಟು ಮತ್ತೆ ಒಂದು ರೌಂಡ್ ಶೇಪ್ ಬೀಡ್ಸ್ ಹಾಕೋಣ ಅಂತ ಹೇಳ್ಬಿಟ್ಟು ಈ ಡಿಸೈನ್ಗೆ ಆ ರೀತಿ ವರ್ಕ್ ಅನ್ನೋದು ಮಾಡ್ತಾಯಿದ್ದೀನಿ ಸೊ ಮತ್ತೆ ಒಂದು ಎಲೆ ಬಿಡಿಸಿ ತೊಗೊಂಡು ಲಾಕ್ ಹಾಕಿದ ಮೇಲೆ ಮತ್ತೆ ಸೇಮ್ ಲಾ ಒನ್ ನೀಡಾದ್ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಮತ್ತು ಈ ಮೆಜರ್ಮೆಂಟನ್ನ ನೋಡ್ಕೊಳ್ಳಿ ಮೆಜರ್ಮೆಂಟನ್ನ ನೋಡ್ಕೊಂಡ್ಬಿಟ್ಟು ನೀಡಲ್ಲ ಬಟ್ಟೆಗೆ ಹಾಕಿ ದಾರನ ತಗೊಂಡು ಸ್ವಲ್ಪ ಎರಡರಲ್ಲಿ ಒಂದು ಸರಿ ಎರಡರಲ್ಲಿ ಸರಿ ಸ್ವಲ್ಪ ದಾರನ ನೀಟಾಗಿ ಎಳ್ಕೊಳ್ಳಿ ಅದು ನಿಮಗೆ ನೀಟಾಗಿ ಕಾಣಿಸುತ್ತೆ ತಗೊಳ್ಳೋಕ್ಕೆ ಈಗ ಮತ್ತೆ ನಾನು ಸೇಮ್ ಟೂ ಚೆನ್ನ ಮಾಡ್ಕೊತಾ ಇದ್ದೀನಿ ಟೂ ಚೆನ್ನ ಮಾಡಿಕೊಂಡು ಮತ್ತೆ ನೀಡ ಮೇಲೆ ಒನ್ ಟೈಮ್ ಧಾರ ಸತ್ಕೊಂಡು ಎರಡರಲ್ಲಿ ಒಂದು ಸರಿ ದಾರಾನ ಪಾಸ್ ಮಾಡಿ ಹಾಗೆ ನೀಡ ಮೇಲೆ ಒಂದು ಟೈಮ್ ಉಳಿಸ್ಕೊತಾ ಇದ್ದೀನಿ ಇಲ್ಲಿ ಸೊ ಈ ರೀತಿಯಾಗಿ ಪಫ್ ಅನ್ನೋದು ಹಾಕ್ಕೊಂಡು ಹೋಗ್ಬೇಕಾಗತ್ತೆ ಇದಕ್ಕೆ ಕುಚ್ಚ ಹಾಕಲ್ಲ ಹಂಗಾಗಿ ನಾನು ಎಲೆ ಬಿಡಿಸ್ಗಳನ್ನ ಜಾಸ್ತಿ ಇದ್ದೀನಿ ಸೊ ನಿಮ್ಗೆ ಏನಾದರೂ ಇಷ್ಟ ಇಲ್ಲ ಅಂದರೆ ರೌಂಡ್ ಶೇಪ್ ಇರುವಂಥ ಬೀಡ್ಸನ್ನೇ ಕಂಟಿನ್ಯೂ ಆಗಿ ಹಾಕ್ಕೊಂಡು ಹೋಗ್ಬೋದು ಇಲ್ಲಿ ನಾನು ಎಲೆ ಬೀಡ್ಸನ್ನು ಕೂಡ ಹಾಕಿದ್ದೀನಿ ಹಾಗೆ ರೌಂಡ್ ಶೇಪ್ ಇರೋಂಥ ಗೋ ಸಿಲ್ವರ್ ಕಲರ್ ಬೀಡ್ಸ್ ಕೂಡ ತಾನಿಲ್ಲಿ ಬಳಸಿದ್ದೀನಿ ಸೊ ಇದೇ ರೀತಿ ಎರಡು ಬೀಡ್ಸ್ ಬಳಸಬೇಕಂತ ಏನಿಲ್ಲ ನಿಮಗೆ ಯಾವ ಥರ ಬೀಡ್ಸ್ ಇಷ್ಟ ಆಗುತ್ತೋ ಆ ಬೀಡ್ಸನ್ನ ಯೂಸ್ ಮಾಡ್ಕೊಳ್ಳಿ ಸೊ ಮತ್ತು ಲಾಕ್ ಮತ್ತು ಸೇಮ್ ಎಲೆ ಇರುವಂಥ ಬೀಡ್ಸನ್ನ ಹಾಕ್ತಾ ಇದ್ದೀನಿ ಇಲ್ಲಿ ನೋಡಿ ಐದು ಬಫ್ ಬಂದಿದೆ ಒನ್ ಟು ತ್ರೀ ಫೋರ್ ಫೈವ್ ಫೈವಿಗೆ ಇಲ್ಲಿ ನಾಲ್ಕು ಎಲೆ ಬಿಡ್ಸ್ಗಳನ್ನ ಹಾಕಿದ್ದೀನಿ ಸೊ ಇಲ್ಲಿ ಹಾಕುವಂಥ ಮಣಿಗೆ ಬಂದು ಜಾಗಕ್ಕೆ ಬಂದು ನಾನು ಸೇಮ್ ಮತ್ತೆ ಸಿಲ್ವರ್ ಕಲರ್ ಬೀಡ್ಸನ್ನ ಹಾಕ್ತಾ ಇದ್ದೀನಿ ಒಂದು ರೌಂಡ್ ಶೇಪ್ ಇರುವಂಥ ಬಿಡ್ಸು ಮಧ್ಯದಲ್ಲಿ ಹಾಕ್ತಾ ಇದ್ದೀನಿ ಸೊ ಮತ್ತೆ ಸೇಮ್ ಒಂದು ಸಣ್ಣ ನೀರನ್ನು ಥರ ಸುತ್ತಕೊಂಡು ಮತ್ತು ಒಂದು ಡಬಲ್ ಕ್ರೋಶೆ ಮತ್ತು ಸೇಮ್ ಟು ಚೈನ್ ಮತ್ತು ನೀಡಲ್ ಮೇಲೆ ದಾರ ಸುತ್ಕೊಳ್ಳೋದು ಇದೇ ಡಬಲ್ ಕೃಷಿಯಲ್ಲಿ ಮತ್ತೆ ಒಂದು ಬಫ್ ಅನ್ನೋದು ಹಾಕ್ಕೊಂಡು ಡಿಸೈನ್ ಅನ್ನೋದು ಕಂಟಿನ್ಯೂ ಆಗಿ ಹಾಕ್ಕೊಂಡು ಹೋಗಬೇಕಾಗತ್ತೆ ಮತ್ತು ಸೇಮ್ ನಾನು ಇದೇ ರೀತಿ ಆ ಲೀಫ್ ಬೀಟ್ಗಳನ್ನ ಒಂದು ಸ್ವಲ್ಪ ದೂರ ಹಾಕ್ತೀನಿ ತುಂಬ ಈಸಿಯಾಗಿ ಹಾಕುವಂಥ ಡಿಸೈನ್ ಇದು ಮತ್ತು ಆ ಸೇಮ್ ಒಂದು ರೌಂಡ್ ಶೇಪ್ ಇರುವಂಥ ಬೀಡ್ಸು ಬೀಡ್ ಲಾಕ್ ಮತ್ತು ಒನ್ ಟೈಮ್ ಮೇಲೆ ದಾರ ಸುತ್ಕೊಂಡು ಕರೆಕ್ಟಾಗಿ ಮೆಜರ್ಮೆಂಟ್ನ ನೋಡ್ಕೊಂಡ್ಬಿಟ್ಟು ಆದಷ್ಟು ಸುಕ್ಕು ಬರದೇ ನೀಟಾಗಿ ನೋಡ್ಕೊಂಬಿಟ್ಟು ಇದು ಬಫ್ ಅಲ್ವಾ ಜಾಸ್ತಿ ಎಳೆಯುತ್ತಾ ಹೋದ ಎಳೆದಷ್ಟು ನಿಮಗೆ ಡಿಸೈನು ಬರುತ್ತೆ ಸೊ ಆದಷ್ಟು ಸ್ವಲ್ಪ ಈ ರೀತಿ ಕರೆಕ್ಟಾಗಿ ಇಟ್ಕೊಂಬಿಟ್ಟೆ ಬಟ್ಟೆಗೆ ನೀಡಲ್ಲ ಹಾಕಿಬಿಟ್ಟು ದಾರನ ತೊಗೊಂಡು ಒಂದು ಡಬಲ್ ಕೃಷಿ ಕಂಬನ ಹಾಕಿಬಿಟ್ಟು ಮತ್ತು ಸೇಮ್ ಡಿಸೈನ್ ಅನ್ನೋದು ಸರಿ ಕಂಟಿನ್ಯೂ ಮಾಡಿಕೊಂಡು ನೀವು ಹೋಗ್ಬೋದು ನಾನು ಫೋರ್ ಲೀವ್ ಬೀಡ್ಸ್ನ ಹಾಕಿ ಒಂದು ಸಿಲ್ವರ್ ಕಲರ್ ಬೀಡನ್ನ ಹಾಕಿದ್ವಿ ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂತ ಹೇಳಿಬಿಟ್ಟು ಸೊ ನಿಮ್ಗೇನಾದರೂ ಈ ಥರ ಮಧ್ಯದಲ್ಲಿ ಒಂದು ಬೀಡ್ ಸಪ್ರೇಟಾಗಿ ಡಿಫ್ರೆಂಟಾಗಿ ಕಾಣಿಸುತ್ತೆ ಬೇಡ ಅನ್ನೋಂಗಿದ್ರೆ ಇದೇ ಬೀಳ್ಸನ್ನ ಕಂಟಿನ್ಯೂ ಆಗಿ ಹಾಕ್ಕೊಂಡು ಹೋಗ್ಬೋದು ಇಲ್ಲ ಈ ರೀತಿ ಎಲೆ ಬೀಡ್ಸ್ ಇಷ್ಟ ಇಲ್ಲ ಅಂದರೆ ಇದೇ ರೀತಿ ಸಿಲ್ವರ್ ಕಲರು ರೌಂಡ್ ಶೇಪ್ ಇರೋಂಥ ಕಂಟಿನ್ಯೂ ಆಗಿ ಹಾಕ್ಕೊಂಡು ಹೋಗ್ಬಿಟ್ರೆ ಸೊ ತುಂಬಾ ಚೆನ್ನಾಗಿ ಬರುತ್ತೆ ಈಸಿಯಾಗಿ ಹಾಕುವಂಥ ಡಿಸೈನು ಬಾರ್ಡರಲ್ಲಿ ಈ ರೀತಿ ಎಲ್ಲ ಪ್ಲೇಟ್ಸ್ಗಳನ್ನು ಸೇರಿಗೆ ಮಾಡಿದಾಗ ಎಲ್ಲವೂ ಈ ರೀತಿ ಹತ್ತಿರದಲ್ಲಿ ಡಿಸೈನ್ ಅನ್ನೋದು ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ಬರುತ್ತೆ ಡಿಸೈನ್ ಬಂದುಬಿಟ್ಟು ಅಕಸ್ಮಾತ್ ನಿಮ್ಗೆ ಏನಾದರೂ ಬೇಕು ಅಂದರೆ ಈ ಬೀಡ್ಸನ್ನ ಸ್ಕಿಪ್ ಮಾಡ್ಕೊಂಬಿಟ್ಟು ಇಲ್ಲಿ ಒಂದೆರಡು ಚೈನ್ಗಳನ್ನ ಹಾಕೊಂಡು ಕುಚ್ಚು ಕೂಡ ನೀವು ಕಟ್ಕೋಬೋದು ಸೊ ಇದನ್ನು ಸ್ಯಾರಿ ಫುಲ್ಲಾಗಿ ಹಾಕ್ತೀನಿ ನಾನು ಸ್ಯಾರಿ ಫುಲ್ ಆಗಿಬಿಟ್ಟು ಯಾವ ರೀತಿ ಕಾಣಿಸುತ್ತೆ ಡಿಸೈನ್ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ ತುಂಬ ಸಿಂಪಲ್ಲಾಗಿ ಹಾಕುವಂಥ ಡಿಸೈನು ಆರಾಮಾಗಿ ಹಾಕೊಳ್ಳಿ ಸೊ ರೆಗ್ಯುಲರ್ ಆಗಿ ಹಾಕುವ ಕಸ್ಟಮರ್ಗೆ ಡಿಸೈನ್ಸು ಸ್ವಲ್ಪ ಕಷ್ಟ ಆಗುತ್ತೆ ಹುಡುಗಿ ಹಾಕೋದಕ್ಕೆ ಈ ರೀತಿ ಸ್ವಲ್ಪ ಚೇಂಜಸ್ ಮಾಡಿ ಓಲ್ಡ್ ಡಿಸೈನ್ಗಳನ್ನೇ ನೀವು ಟ್ರೈ ಮಾಡ್ಬೋದು ಇಲ್ಲ ಇದು ಪ್ಲೇನಾಗಿ ಹಾಕಿಬಿಟ್ಟು ಒಂದೊಂದು ಗಮ್ ಹಾಕಿ ಒಂದು ಸ್ಟಿಕ್ಕರ್ ಕೂಡ ಅಂಟಿಸಿದ್ರು ಕೂಡ ಅದು ಕೂಡ ತುಂಬ ಈಸಿಯಾಗಿ ಅದು ಕೂಡ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತ ಹೇಳಿ ಸೊ ಬಿಗಿನರ್ಸಿ ಕೂಡ ತುಂಬ ಈಸಿಯಾಗಿ ಹಾಕುವಂಥ ಡಿಸೈನ್ ಇದು ಸೊ ಬನ್ನಿ ಸ್ಯಾರಿ ಫುಲ್ಲಾಗಿ ಹಾಕ್ತೀನಿ ನಾನು ಸಾರಿ ಫುಲ್ಲಾಗಿ ಹಾಕಿಬಿಟ್ಟು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ ಡಿಸೈನ್ ಎಲ್ಲ ಕಂಪ್ಲೀಟಾಗಿ ಹಾಕಿದ್ದೀನಿ ಫ್ರೆಂಡ್ಸ್ ನೋಡಿ ಹಾಕಿದ ಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಸೊ ಪುಟ್ಟದಾಗಿ ಬಾರ್ಡರ್ ರೀತಿ ಎಷ್ಟು ನೀಟ್ ಫಿನಿಷಿಂಗ್ ಬಂತೆ ಡಿಸೈನು ಸೊ ಈ ರೀತಿ ಎಲೆ ಬಿಟ್ಸ್ ಹಾಕಿರೋದ್ರಿಂದ ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು ಈ ಡಿಸೈನು ಸೊ ಫೈನಲ್ ಆಗಿ ಡಿಸೈನ್ ಬಂದು ಈ ಥರ ಬಂದಿದೆ ವಿತೌಟ್ ಕುಚ್ಚು ಡಿಸೈನ್ ಫ್ರೆಂಡ್ಸ್ ಇದು ಸೊ ಕುಚ್ಚು ಇಷ್ಟಪಡಲಾರ್ದವರು ಆರಾಮಾಗಿ ಡಿಸೈನ್ನ ನೀವು ಟ್ರೈ ಮಾಡ್ಬೋದು ಸೊ ಕುಚ್ಚು ಬೇಕಿದ್ದರೆ ಕೂಡ ನೀವು ಕುಚ್ಚನ್ನ ಇಲ್ಲಿ ಬದಲು ಒಂದು ಚೈ ಚೈನ್ ಹಾಕಿಬಿಟ್ಟು ಕುಚ್ಚು ಕೂಡ ನೀವು ಕಟ್ಕೋಬೋದು ಬಟ್ ಅವ್ರ ಕಸ್ಟಮರ್ ಕುಚ್ಚು ಬೇಡ ಅಂತ ಹೇಳಿದ್ದಾರೆ ಸೊ ಇಲ್ಲಿ ಈ ರೀತಿ ಡಿಸೈನ್ ಅನ್ನೋದು ನಾನು ಹಾಕಿದ್ದೀನಿ ತುಂಬ ಚೆನ್ನಾಗಿದೆ ಆರಾಮಾಗಿ ಟ್ರೈ ಮಾಡಿ ಬಿಗ್ನೆಸ್ ಆಗಿದ್ದರೂ ಕೂಡ ಆರಾಮಾಗಿ ನೀವು ಹಾಕ್ಬೋದು ತುಂಬ ಈಸಿಯಾಗಿ ಹಾಕುವಂಥ ಡಿಸೈನು ಒಂದೇ ಒಂದು ಸ್ಟೆಪಲ್ಲಿ ಮುಗಿದೋಗುತ್ತೆ ಈ ರೀತಿ ಎಲೆ ಬೀಡ್ಸ್ ಬದಲು ನೀವು ಗೆಜ್ಜೆ ಬಿಡ್ಸನ್ನು ಕೂಡ ಹಾಕೋಬೋದು ಇನ್ನೂ ಕೂಡ ಚೆನ್ನಾಗಿ ಕಾಣಿಸುತ್ತೆ ಇನ್ನೂ ಸಾಕಷ್ಟು ವೆರೈಟಿ ಬೀಡ್ಸ್ ಇದೆ ಮಾರ್ಕೆಟಲ್ಲಿ ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಬೀಡ್ಸನ್ನು ಹಾಕ್ಕೊಂಡು ಈ ಡಿಸೈನ್ನ ನೀವು ಟ್ರೈ ಮಾಡ್ಬೋದು ಸೊ ಫೈನಲ್ ಆಗಿ ಡಿಸೈನ್ ಲುಕ್ ಅನ್ನೋದು ಈ ಥರ ಬಂದಿದೆ ಸೊ ಇದ್ದು ಪ್ರೈಸ್ ತೊಗೊಳೋದಾದರೆ ಒಂದು ಫೋರ್ ಹಂಡ್ರೆಡ್ ರುಪೀಸ್ ಚಾರ್ಜನ್ನು ಮಾಡ್ಕೋಬೋದು ಯಾಕಂದರೆ ಫುಲ್ ಥ್ರೆಡ್ ವರ್ಕು ಒಂದೇ ಸ್ಟೆಪ್ಪಲ್ಲಿ ಹಾಗೆ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣಿಸ್ತಾ ಇದೆ ಹಾಗಾಗಿ ನೀವೊಂದು ಫೋರ್ ಹಂಡ್ರೆಡ್ ರುಪೀಸ್ ಚಾರ್ಜ್ನ ಮಾಡ್ಬೋದು ನೋಡಿ ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಇರುತ್ತೆ ಹಾಗೆ ನಿಮ್ಮ ಕಸ್ಟಮರ್ ಮೇಲೆ ಕೂಡ ನೋಡ್ಕೊಂಬಿಟ್ಟು ಕಡಿಮೆ ಜಾಸ್ತಿ ಪ್ರೈಸ್ ಅನ್ನೋದು ನೀವು ತೊಗೋಬೋದು ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಇವತ್ತಿನ ಈ ಡಿಸೈನು ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಎಲ್ಲವರೆಗೂ ನಮಸ್ಕಾರ